ಸರ್ಕಾರಿ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ಆರು ತಿಂಗಳ ಎಳೆ ಕಂದಮ್ಮ ಪ್ರಾಣ ಚೆಲ್ಲಿರುವ ಘಟನೆ ಗಡಿ ಜಿಲ್ಲೆ ಚಾಮರಾಜನಗರದ ಗುಂಡ್ಲುಪೇಟೆ ತಾಲೂಕಿನಲ್ಲಿ ನಡೆದಿದೆ ಗುಂಡ್ರುಪೇಟೆಯ ಹಂಗಳ ಗ್ರಾಮದ ಶುಭ ಮತ್ತು ಆನಂದ್ ದಂಪತಿಯ ಆರು ತಿಂಗಳ ಗಂಡು ಮಗುವಿಗೆ ಕಿವಿ ಚುಚ್ಚಿಸುವ ಕಾರಣದಿಂದ ತಾಲೂಕಿನ ಬೊಮ್ಮನಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆ ತಂದಿದ್ದಾರೆ ಚಿನ್ನದ ಓಲೆ ಹಾಕುವ ಶಾಸ್ತ್ರಕ್ಕಾಗಿ ಕಿವಿ ಚುಚ್ಚಲು ವೈದ್ಯರ ಬಳಿ ಬಂದಿದ್ದ ದಂಪತಿಗೆ ಆಸ್ಪತ್ರೆಯ ವೈದ್ಯನೇ ಧರ್ಮನಂತೆ ಬಂದಿದ್ದು ನಿಜಕ್ಕೂ ಓವಿನ ಸಂಗತಿ ಹಂಗಳ ಗ್ರಾಮದ ಶುಭ ದಂಪತಿ ಬಾಣಂತಿಯಾಗಿದ್ದ ಕಾರಣ ತವರಮಾನಿಯಾದ ಬೊಮ್ಮಲ್ಲಾಪುರ ಸಮೀಪವಿರುವ ಶೆಟ್ಟಹಳ್ಳಿಯಲ್ಲಿದ್ದರು ಮಗುವಿಗೆ ಆರು ತಿಂಗಳು ತುಂಬಿದ ಕಾರಣಕ್ಕೆ ಕಿವಿ ಚುಚ್ಚಿಸಿ ಚಿನ್ನದ ಓಲೆ ಧರಿಸುವುದು ವಾಡಿಕೆ ಅದೇ ಕಾರಣಕ್ಕೆ ಆರೋಗ್ಯವಾಗಿ ಆಟವಾಡುತ್ತಿದ್ದ ಮಗುವನ್ನು ಬೊಮ್ಮಲಾಪುರದಲ್ಲಿರುವ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆ ತಂದಿದ್ದಾರೆ ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಡಾಕ್ಟರ್ ನಾಗರಾಜು ಮಗುವಿನ ಎರಡು ಹುಲಿಗಳಿಗೂ ಅನಿಸ್ತೀಶಿಯ ಚುಚ್ಚುಮದ್ದು ನೀಡಿದ್ದಾರೆ ಇಂಜೆಕ್ಷನ್ ಕೊಟ್ಟ ಕೆಲ ಕ್ಷಣದಲ್ಲೇ ಭಾರಿ ಹುಗಿ ನೂರ ಮಗು ಕಾಸು ನೀಗಿದೆ ಇದರಿಂದ ಕೆರಳಿದ್ದ ಪೋಷಕರು ವೈದ್ಯರ ನಿರ್ಲಕ್ಷ್ಯದಿಂದಲೇ ಮಗು ಸಾವನ್ನಪ್ಪಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಇನ್ನು ಈ ಕುರಿತಂತೆ ಗುಂಪುಕೋಟೆ ಟಿಎಚ್ಒ ಡಾಕ್ಟರ್ ಅಲಿ ಪಾಷಾ ಪ್ರತಿಕ್ರಿಯೆ ನೀಡಿದ್ದು ಅಲ್ಲಿನ ವೈದ್ಯರು ಲೋಕಲ್ ಅನಸ್ತೇಶ್ಯ ನೀಡಿದ್ದಾರೆ ನಂತರ ಮಗುವಿಗೆ ಪಿಟ್ಸ್ ಬಂದಂತಾಗಿ ಮೃತಪಟ್ಟಿದೆ ಮರಣೋತ್ತರ ಸಾಕ್ಷಿ ನಂತರ ಸಾವಿಗೆ ನಿಖರ ಕಾರಣ ತಿಳಿಯಲಿದೆ ಒಂದು ವೇಳೆ ವೈದ್ಯರ ನಿರ್ಲಕ್ಷ್ಯ ಒಂದು ವೇಳೆ ವೈದ್ಯರ ನಿರ್ಲಕ್ಷ್ಯ ದೃಢಪಟ್ಟಿದ್ದೆ ಆದರೆ ಸೂಕ್ತ ಕ್ರಮ ವಹಿಸಲಾಗುವುದು ಎಂದಿದ್ದಾರೆ ಮಾಡಿ ಮಾಡಿದ್ದಾರ ಸೊ ಅಲ್ಲಿಂದ ಇಲ್ಲಿ ಪೊರೋಷನ್ ಪಾಪುರ್ ಕಾರಣ ಏನು ಸರ್ ಯಾವ ಡಾಕ್ಟ್ರೂ ಯಾವ ಇದು ಡಾಕ್ಟರ್ ಇದ್ರೆ ಡಾಕ್ಟರ್ ನಾಗರಾಜ್ ನಾಗರಾಜ್ ಬಮಲಾಪುರ ಡಾಕ್ಟರ್ ಬಮಲಾಪುರ ಇದು ಬಚಲ್ಲಿರೋ ಮತ್ತೆ ಇಲ್ಲಿ ಕ್ಲಿನಿಕ್ ಅಲ್ಲಿ ಬೇರೆ ಅವರಲ್ಲ ಅವರು ಇವರು ನಾಗರಾಜ್ ನಾಗರಾಜು ಈಗ ಅವರಿಗೆ ಒಂದು ಪಾಪು ಎಷ್ಟು ತಿಂಗ್ಲಿ ಪಾಪುಗೆ ಎಷ್ಟು ದೋಸೆ ಕೊಡಬೇಕು ಈಗ ಎಮ್ ಎಲ್ ಸಿ ಕೊಟ್ಟಿದ್ದಾರೆ ಅವರೆಲ್ಲ ಈಗ ಒಂದು ಮೆಡಿಕಲ್ ನೆಗ್ಲಿಜೆನ್ಸ್ ಮೆಡಿಕಲ್ ನೆಗ್ಲಿಜೆನ್ಸ್ ಅಂದ್ರೆ ಅದಕ್ಕೆ